ಸಂತೋಷದ ಸಂಗತಿ. ಮಾತೃಭೋಜನ ಅಂತಂದೇಳಂದ್ರೆ ಒಂದು ಸಮುದಾಯದಲ್ಲಿ ಉಪನಯನ ಅಂತ ಏನ್ ಮಾಡ್ತಾರೆ, ಉಪನಯನ ಮಾಡೋದಕ್ಕೆ ಮುಂಚೆ ತಾಯಿ ಜೊತೆ ಊಟ ಮಾಡಿ ಮತ್ತೆ ಇನ್ಯಾವತ್ತೂ ಎಂಜಲ್ ತಿನ್ನೋ ಹಾಗಿರಲ್ಲ, ಇವತ್ತು ಊಟ ಮಾಡ್ಬಿಡ್ಲಿ ತಾಯಿ ಜೊತೆ ಅಂತ ಹೇಳಿ ತಾಯಿ ಜೊತೆ ಕೂರಿಸ್ಕೊಂಡು ಊಟ ಮಾಡೋದನ್ನ ಮಾತೃಭೋಜನ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಮಾತೃಭೋಜನ ಅಂತಂದೇಳಂದ್ರೆ ತಾಯಿ ಮಕ್ಕಳ ಆರೋಗ್ಯವನ್ನ ಎಷ್ಟರ ಮಟ್ಟಿಗೆ ಸುಧಾರಿಸ್ತಾಳೆ ಅಂತಂದೇಳಿ ನೋಡ್ಕೊಂಡು ತಾಯಿ ಕೈ ತುತ್ತು ಹಾಕಿ ಮಕ್ಕಳನ್ನ ಸಾಕ್ತಾಳಲ್ಲ, ಅದು ಒಂದು ಕಡೆ ನಿಜವಾದ ಮಾತೃಭೋಜನ ಆಗಿದೆ. ಇಲ್ಲಿ ಮಕ್ಕಳೇ ನಿಮ್ಗೆಲ್ಲ ಬೇಜಾರಾಗ್ತಿದೆ ಅನ್ಸುತ್ತೆ. ನಾನೊಂದೆರಡು ಮಾತಾಡ್ ನಿಮ್ ಜೊತೆ ಚರ್ಚೆ ಮಾಡ್ಬೋದಲ್ವಾ? ಮಾಡ್ಬೋದಲ್ವಾ? ಹಾಗಿದ್ಮೇಲೆ ನಾವು ಎಲ್ಲಾರು ಊಟ ಮಾಡ್ತೀವಿ. ಏನಕ್ಕೆ ಊಟ ಮಾಡ್ತೀವಿ? ಆರೋಗ್ಯಕ್ಕೋಸ್ಕರ ನಾವು ಊಟ ಮಾಡ್ತೀವಿ ಅಲ್ವಾ? ಆರೋಗ್ಯ ಅಂದ್ರೆ ಏನು ನೋಡ್ರಿ, ನಿಮಗೆ ಬೇಜಾರಾಗುತ್ತೆ ಅಂತ ಪ್ರಶ್ನೆ ಕೇಳ್ತಾ ಇದ್ದೀನಿ. ಆರೋಗ್ಯ ಅಂದ್ರೆ ಏನು? ಹೇಗಿರ್ಬೇಕು ಆರೋಗ್ಯ ಅಂದ್ರೆ? ಹೆಲ್ತಿಯಾಗಿರ್ಬೇಕು, ಆಮೇಲೆ ಸ್ಟ್ರಾಂಗ್ ಆಗಿರ್ಬೇಕು. ಮತ್ತೆ ನಿಮ್ಮ ಯೋಗ ಶಿಕ್ಷಣದಲ್ಲಿ ಇದೆ ಏನ್ ಗೊತ್ತಾ? ದೈಹಿಕ, ಮಾನಸಿಕ, ಸಾಮಾಜಿಕವಾಗಿ ಸದೃಢರಾಗಿರೋದಕ್ಕೆ ಆರೋಗ್ಯ ಅಂತ ಹೇಳ್ತೀವಿ ಅಲ್ವಾ? ಈ ಮಾನಸಿಕ, ದೈಹಿಕ, ಸಾಮಾಜಿಕವಾಗಿ ಸದೃಢವಾಗಿರತ್ತ ನೋಡ್ಕೊಡೋರು ಯಾರು? ಯಾರು ಇಷ್ಟನ್ನೆಲ್ಲ ನೋಡ್ಕೊಡೋರು? ಅಮ್ಮ, ಹೌದಲ್ವಾ? ಅಮ್ಮ ಒಬ್ಬರೇ ನೋಡ್ಕೊಂತಾರೆ, ಅಪ್ಪನೂ ನೋಡ್ಕೊತಾರೆ, ಅಪ್ಪನೂ ನೋಡ್ಕೊತಾರೆ. ಇಬ್ರು ಪಾತ್ರನೂ ಇಲ್ಲಿ ಇದೆ. ಆದ್ರೆ ಹೆಚ್ಚು ಅಮ್ಮನಿಗೆ ಯಾಕೆ ಹೇಳ್ತಾರೆ ಅಂತಂದ್ರೆ, ಅಮ್ಮ ಅಡಿಗೆ ಮಾಡೋಳು ಅಮ್ಮ, ಬಡ್ಸೋಳು ಅಮ್ಮ, ಕೈ ತುತ್ತು ತಿನ್ಸೋಳು ಸಹ ಯಾರು? ಅಮ್ಮ ಆಗಿದ್ದಾಳೆ. ಅದಕ್ಕೋಸ್ಕರನೇನೆ ಈ ಕೈ ತುತ್ತು ಏನು ಅಮ್ಮನ ಕೈ ತುತ್ತು ತಿಂದು ನಾವೆಲ್ಲ ಬೆಳಿತೀವಿ, ಅದಕ್ಕೇನೆ ಮಾತೃಭೋಜನ ಅಂತ ಹೇಳ್ತಾರೆ. ಅಮ್ಮನ ಕೈ ತುತ್ತು ತಿಂದು ಬೆಳಿತಿದೀವಲ್ವಾ, ಮಾತೃಭೋಜನ ಅಂತ. ನೀವೆಲ್ಲರೂ ಕೈ ತುತ್ತು ತಿಂದಿದ್ದೀರಾ ಅಮ್ಮಂದ? ನಿಜವಾಗ್ಲೂ ತಿಂದಿದ್ದೀರಾ? ನಿಜವಾಗ್ಲೂ ತಿಂದಿಲ್ಲ, ಯಾರೋ ಒಬ್ರಿಬ್ರು ತಿಂದಿರಬಹುದು. ಆದ್ರೆ ಈಗ ಏನಾಗ್ತಾ ಇದೆ, ನೀವು ತಿಂತಕ್ಕಂತ ಊಟ ಅಂತಂದೇಳಂದ್ರೆ ಮೊಬೈಲ್ ಕೈ ಕೊಟ್ರೆ ನಿಮ್ಗೆಲ್ಲರಿಗೂ ಹೊಟ್ಟೆ ತುಂಬಿಡುತ್ತೆ, ಹೌದಲ್ವಾ? ಅನ್ನದಲ್ಲಿ ಉಪ್ಪಿದ್ಯೋ ಹುಳಿ ಇದೆಯೋ ಸಾರಾಂಶ ಏನಿದೆ ಅಂತ ನಿಮಗ್ ಗೊತ್ತಿರಲ್ಲ. ಆದ್ರೆ ಮೊಬೈಲ್ ಒಂದು ಕೈಲಿತ್ತು ಅಂತಂದ್ರೆ ನಿಮ್ ಹೊಟ್ಟೆ ತುಂಬಿಡುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಹೌದಲ್ವ್ರಾ? ಒಪ್ಕೊಂತೀರಾ? ಇಲ್ಲ ಅಂದ್ರೆ ಟಿವಿ ಹಾಕ್ಬಿಟ್ರೆ ನಿಮ್ಗೆ ಹೊಟ್ಟೆ ತುಂಬಿಡುತ್ತೆ. ಇದೆಲ್ಲ ನೀವು ಮಾಡ್ತಾ ಇದ್ದೀರಾ, ಕತ್ತಾಡ್ತೀರಿ, ನಾನು ಒಪ್ಕೊಳ್ಳಲ್ಲ. ಈಗ ನೀವು ಇಲ್ಲಿ ಯೋಗ ಶಿಕ್ಷಣದಲ್ಲಿ ನೀವು ತಿಳ್ಕೊಂಡಿರೋ ಅಂತ ಮಕ್ಕಳು ಆಗ ಮಾಡ್ಬೋದು. ಆದ್ರೆ ಮನೆಗೆ ಹೋದ ತಕ್ಷಣನೇ ನೀವು ಮಾಡ್ತಕ್ಕಂಥದ್ದೇನು, ಇಷ್ಟ ದಿವಸ ಅಲ್ಲಿ ಮೊಬೈಲೇ ಕೈಲಿ ಹಿಡ್ದಿಲ್ಲ, ಕೊಡಮ್ಮ ಇಲ್ಲಿ ಅಂತ ಮೊಬೈಲ್ ಹಿಡ್ಕೊಂಡೆ ನೀವೆಲ್ಲರೂ ಹೋಗ್ತಾ ಇರೋದು. ಎಷ್ಟು ಕೆಟ್ಟದ್ದು ನಮ್ಮ ಆರೋಗ್ಯಕ್ಕೆ ಈ ಮೊಬೈಲ್ ಅಂತಂದೇಳಂದ್ರೆ ಅದು ತುಂಬಾ ಕೆಟ್ಟದ್ದು. ಆ ಕೆಟ್ಟದ್ದಂತ ಮೊಬೈಲ್ ಏನ್ ಮಾಡುತ್ತೆ ಅಂತ ಗೊತ್ತಿದ್ಯಾ ನಿಮ್ಗೆ? ಮೊಬೈಲ್ ಹೆಚ್ಚು ನೋಡೋದ್ರಿಂದ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಏನಾಗುತ್ತೆ? ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಮತ್ತೆ ಹೇಳ್ರಿ, ಬ್ರೈನ್ ಎಫೆಕ್ಟ್ ಆಗುತ್ತೆ, ನೆನಪಿನ ಶಕ್ತಿ ಹೋಗುತ್ತೆ, ಇಷ್ಟೆಲ್ಲಾನು ತೊಂದರೆ ಆಗ್ತಾ ಐತೆ ಅಂತಂದೇಳಿ ಗೊತ್ತಿದ್ರು ಸಹ ನಾವೆಲ್ಲರೂ ಮೊಬೈಲ್ ಇಟ್ಕೊಂಡು ಕೂತ್ಕೊತೀವಿ. ಹಾಗೆ ಈಗಿನ ತಾಯಂದ್ರು ಸಹ ನನ್ನ ಮಗು ಮೊಬೈಲ್ ಕೈ ಕೊಟ್ಬಿಟ್ರೆ ಏನ್ ಬೇಕಾದ್ರೂ ನೋಡ್ಬಿಡುತ್ತೆ, ನನ್ನ ಮಗು ಮೊಬೈಲ್ ಕೈ ಕೊಟ್ಬಿಟ್ರೆ ಏನ್ ಬೇಕಾದ್ರೂ ಅದ್ರಲ್ಲಿ ತೆಗೆದು ಬಿಡುತ್ತೆ, ನೋಡುತ್ತೆ ಅಂತ ಖುಷಿಯಿಂದ ತಾಯಂದ್ರು ಮೊಬೈಲ್ ಕೊಟ್ಟುಬಿಟ್ಟು ತನ್ನ ಮತ್ತು ಮಗುವಿನ ಸಂಬಂಧವನ್ನ ಕಳ್ಕೊಂತಾ ಇರೋಂಥ ಸಂದರ್ಭ ಬಂದಿದೆ. ಇದು ಮೊಬೈಲ್ ಮತ್ತು ಟಿವಿಯಿಂದ ಎಷ್ಟು ಅನಾಹುತ ಆಗ್ತಾ ಇದೆ ಅಂತಂದೇಳಿದ್ರೆ, ಇದರಿಂದ ತಾಯಿ ಜೊತೆಗಿನ ಪ್ರೀತಿನೂ ಕಳ್ಕೊಂತಾ ಇದ್ದಾರೆ, ತಂದೆ ಜೊತೆ ಪ್ರೀತಿ, ಅಣ್ಣ ತಮ್ಮ ಅಕ್ಕ ತಂಗಿಯಂದ್ರ ಜೊತೆನ ವಾತ್ಸಲ್ಯವನ್ನೆಲ್ಲ ಕಳ್ಕೊಳ್ಳೋದ್ರ ಜೊತೆನಲ್ಲಿ ಆರೋಗ್ಯವನ್ನು ಸಹ ಹಾಳು ಮಾಡ್ಕೊತಾ ಇದ್ದಾರೆ. ಹಿಂದೆ ಇತ್ತು ಕೂಡು ಕುಟುಂಬ ಇತ್ತು, ಆ ಕೂಡು ಕುಟುಂಬದಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಳೋರು, ಮಕ್ಕಳು ಎಲ್ಲರೂ ಜೊತೆಗೆ ಹೋಗಿ ಊಟ ಮಾಡೋದು. ಇವ್ರ ಮನೆ ಇವ್ರ ತಟ್ಟೆನಲ್ಲಿ ಮುದ್ದೆ ತಿಂದ್ರೆ ಇನ್ನೊಬ್ಬರ ತಟ್ಟೆನಲ್ಲಿ ಅನ್ನ ತಿನ್ನೋದು, ಆ ಮಕ್ಕಳಿಗೆ ಎಲ್ಲಾರು ಕೈ ತುತ್ತು ಕೊಡೋರು, ಎಲ್ಲಾರು ಬಾಯಿಗೆ ತುತ್ತಿಡೋರು, ಆ ತರಹದ ಊಟ ಮಾಡ್ತಾ ಇತ್ತು. ಆದ್ರೆ ಈಗ ಏನಾಗಿದೆ, ಆ ಅನ್ನದಲ್ಲಿ ರುಚಿ ಇದೆಯೋ, ಸಾರಲ್ಲಿ ರುಚಿ ಇದೆಯೋ, ಅನ್ನ ಬೆಂದಿದೆಯೋ ಏನೊಂದು ಗೊತ್ತಾಗ್ತಾ ಇಲ್ಲ. ಆ ಗೊತ್ತಾಗದಂತಹ ಊಟವನ್ನ ನಾವೆಲ್ಲ ಇವತ್ತು ಮಾಡ್ತಾ ಇದ್ದೀವಿ. ಆ ರೀತಿ ಆಗದೆ ಇರೋದಕ್ಕೋಸ್ಕರ ಮಾತೃಭೋಜನ ಅಂತಂದೇಳಿ ಈ ಏನ್ ಯೋಗ ಶಿಕ್ಷಣದವ್ರು ಮಾಡ್ತಾ ಇದ್ದಾರೆ, ಇದರಿಂದಲಾದ್ರೂ ತಾಯಿ ತುತ್ತಿನ ರುಚಿ ಹೇಗಿರುತ್ತೆ, ತಾಯಿ ತುತ್ತಿನ ಮಹತ್ವ ಏನು ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಬೇಕಾಗುತ್ತೆ. ಒಪ್ಕಂತೀರಾ? ಬೇಜಾರಾಗ್ತಾ ಇದೆಯಾ ನಿಮ್ಗೆಲ್ಲ? ಮಾತಾಡ್ತಾ ಇದ್ದೀರಲ್ವಾ? ನೀವು ಮಾತಾಡ್ತಾ ಇದ್ದೀರಾ ಅಂದ್ರೆ ನಾವು ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತ. ಮಾತಾಡೋದಕ್ಕೆ ನೀವು ಮಾತಾಡಿದ್ರೆ ನಾವು ಮಾತಾಡೋದು ನಿಮ್ಗೆ ಇಷ್ಟ ಆಗಲ್ಲ, ಸ್ಟಾಪ್ ಮಾಡ್ಬೇಕು ಅಂತ ಅರ್ಥ ಆಗುತ್ತೆ, ಹೌದಲ್ವಾ? ಹೌದಲ್ವಾ? ಸ್ಟಾಪ್ ಮಾಡಲ್ವಾ? ನನಗೆ ಸಮಯ 10 ನಿಮಿಷ ಅಷ್ಟೇ ಕೊಟ್ಟಿದ್ದಾರೆ. ನಾನು 10 ನಿಮಿಷದಲ್ಲೇ ನಾನು ನಿಮ್ ಜೊತೆ ಮಾತಾಡ್ಬೇಕಾಗಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆ ಒಂದು ಭೋಜನದ ಮಹತ್ವ ತಿಳ್ಕೊಳ್ಳೋದಕ್ಕೋಸ್ಕರ ಈ ಮಾತೃಭೋಜನ ಅಂತ ಮಾಡ್ತಾ ಇದ್ದಾರೆ. ಆ ತಾಯಿಗೆ ಗೊತ್ತಿತ್ತು ಹಿಂದೆ, ತಾಯಿಗೆ ಇದನ್ನ ಹಾಕಿ ತಿನ್ಸೋದ್ರಿಂದ ನನ್ನ ಮಕ್ಕಳು ಸದೃಢವಾಗಿರ್ತಾರೆ ಅಂತ. ಅದಕ್ಕೆ ಏನ್ ಮಾಡ್ತಿದ್ಲು ತಾಯಿ, ಮಕ್ಕಳಿಗೆ ರಾಗಿ ಸರಿಯನ್ನ ಮಾಡಿ ತಿನ್ನಿಸ್ತಾ ಇದ್ಲು. ಆದ್ರೆ ಇವತ್ತಿನ ದಿವಸ ತಾಯಿಗೂ ಆ ರಾಗಿ ಸರಿ ಮಾಡಿ ತಿನ್ನಿಸ್ಲಿಕ್ಕೆ ಸಮಯ ಇಲ್ಲ. ಈಗ ಏನಾಗ್ತಾ ಇದೆ, ಅಂಗಡಿಯಿಂದ ಮಾಡಿ ತಂದು ತಿನ್ನಿಸ್ತಾ ಇದೆ. ಅದು ಯಾವಾಗ ಮಾಡಿರ್ತಾರೋ, ಹೌದು ಮೇಡಮ್ ಹೇಳ್ದಾಗೆ ಸಿರ್ಲೆಕ್ಸ್ ಅಂತ ಹತ್ತರ್ತಾರೆ, ಅದು ಯಾವಾಗ ಮಾಡಿರ್ತಾರೋ ಏನ್ ಮಟ್ಟಿಗಿರ್ತಾರೋ ಗೊತ್ತಿರಲ್ಲ. ಅಂತದನ್ನ ತಗೊಂಡ್ಬಂದು ನನ್ನ ಮಗು ಸಿರ್ಲೆಕ್ಸ್ ತಿನ್ಸ್ ಬೆಳೆಸ್ತಾ ಇದ್ದೀನಿ ಅಂತಾರೆ. ಯಾರು ಇವತ್ತಿನ ದಿವಸ ನಾ ತಾಯಿ ಮಹತ್ವವನ್ನ ತಾಯಂದಿರೇ ಸಹ ಕಳ್ಕೊಂತಾ ಇರುವಂತ ಸಂದರ್ಭ ಬಂದಿದೆ. ಸಂಸ್ಕಾರನು ಅಷ್ಟೇನೆ. ಇವಾಗ ಯಾರೇ ಆಗ್ಲಿ ಅಮ್ಮ ಅಪ್ಪ ಅನ್ನೋದು ಹೋಗ್ಬಿಟ್ಟು ಮಮ್ಮಿ ಡ್ಯಾಡಿ ಬಂದು ಹೋಗ್ಬಿಟ್ಟಿದೆ, ಅಣ್ಣ ಅಕ್ಕ ಹೋಗ್ಬಿಟ್ಟು ಆಂಟಿ ಅಂಕಲ್ ಮಾವ, ಮಾವನ್ನು ಅಂಕಲ್ಲು, ಅಣ್ಣನ್ನು ಅಂಕಲ್ಲು, ಚಿಕ್ಕಪ್ಪನ್ನು ಅಂಕಲ್ಲು, ಅಮ್ಮನ್ನು ಚಿಕ್ಕಮ್ಮನ್ನು ಆಂಟಿ, ಅಕ್ಕನ್ನು ಆಂಟಿ, ಅತ್ತೆನೂ ಆಂಟಿ. ಏನ್ ಬಂತು ಸಂಸ್ಕಾರ? ಎಲ್ಲೋಯ್ತು ನಮ್ಮ ಸಂಸ್ಕಾರ? ನಮ್ಮನ್ನ ನಾವು ಒಮ್ಮೆ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಈ ಇಂಗ್ಲಿಷ್ ಅಂತ ಪದ ಬಂದು ನಮ್ಮ ಎಲ್ಲರೂ ಆಂಟಿ ಅಂಕಲ್ಗಳಾಗಿದ್ದಾರೆ, ಎಲ್ಲರೂ ಅಪ್ಪ ಅಮ್ಮಗಳೆಲ್ಲ ಮಮ್ಮಿ ಡ್ಯಾಡಿ ಆಗಿದ್ದಾರೆ. ಹೆಣ ಸತ್ತು ಹೆಣ ಅಂತಂದ್ರೆ ಕೂಗ ಅಂತ ಪರಿಸ್ಥಿತಿ ನಮ್ಮಲ್ಲಿ ಬಂದಿದೆ. ಈ ಸಂಸ್ಕಾರವನ್ನ ನಾವು ಮೊದಲು ಈ ಶಿಕ್ಷಣದಲ್ಲಿ ಇದ್ದಾಗ ಮಾತ್ರ ನೀವು ಅದನ್ನ ಕಲ್ತು ಮನೆಗೆ ಹೋದ ತಕ್ಷಣ ಅದನ್ನ ಮರಿಬಾರ್ದು. ಆ ಶಿಕ್ಷಣವನ್ನ ಮೊದಲು ನೀವು ಆ ಸಂಸ್ಕಾರವನ್ನ ಮೊದಲು ನೀವು ಕಲಿಬೇಕಾಗಿದೆ. ಗೌರವವನ್ನ ಕೊಡ್ಬೇಕಾಗಿದೆ. ಹಿರಿಯವರು ಚಿಕ್ಕವ್ರಿಗೆ ಎಲ್ಲರೂ ಯಾರಿಗೆ ಗೌರವ ಕೊಡ್ಬೇಕು ಅಂತ ಮೊದಲು ಮನೆಗೆ ಬಂದ ತಕ್ಷಣ ಅತಿಥಿಗಳಿಗೆ ಬೆಲ್ಲ ಕೊಟ್ಟು ನೀರ್ ಕೊಡೋರು. ಅದು ಬಾಯಾರಿಕೆ ಹಾಕಿ ಬಂದ ತಕ್ಷಣ ಅಯ್ಯೋ ಬಿಸಿಲಿಂದ ಬಂದಿದ್ದಾರೆ ಅಂತ ನೀರ್ ಕೊಟ್ಟು ಅವ್ರನ್ನ ಸಂಸ್ಕರಿಸೋರು. ಆದ್ರೆ ಇವತ್ತಿನ ದಿವಸ ಬಂದ ತಕ್ಷಣ ಫ್ರಿಡ್ಜ್ ಅಲ್ಲಿ ಇರ್ತಕ್ಕಂಥ ಜ್ಯೂಸ್ ಕೊಡ್ತಾ ಇದ್ದಾರೆ. ಇದೆಯಾ ನಮ್ಮಲ್ಲಿ ಸಂಸ್ಕಾರ? ಅದು ಬಂದ ತಕ್ಷಣ ಅಲ್ಲ, ಫ್ರಿಡ್ಜ್ ಅಲ್ಲಿ ಜ್ಯೂಸ್ ಇದೆ ಕುಡಿತೀರಾ ಅಂತ ಕೇಳಿ ಅವ್ರು ಹ್ಞೂ ಅಂದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಈಗಾಗ್ಲೇ ಎಲ್ರು ಬಾಟ್ಲಲ್ಲಿ ನೀರ್ ಇಟ್ಕೊಂಡು ಹೋಗಿರ್ತಾರೆ, ಇದೆ ನನ್ನ ಹತ್ರ ನೀರ್ ಕುಡ್ದಿದ್ದೀವಿ ಅಂತ ಇದೆ. ಅದು ಒಂದು ಸಂಸ್ಕಾರ ಇತ್ತು ಹಿಂದೆ. ಮನೆಗೆ ಬಂದ ಅತಿಥಿಗಳನ್ನ ಆದರ್ಸದೊಂದು ಸಂಸ್ಕಾರ ಇತ್ತು. ಇವತ್ತಿನ ದಿವಸ ಆ ಆದರನೇ ಇಲ್ದಂಗ ಆಗೋಗ್ಬಿಟ್ಟಿದೆ. ಬಂದವ್ರಿಗೆ ಪಾನಕ ಮಾಡ್ಕೊಡೋದಿಲ್ಲ, ಅಂಗಡಿಯಿಂದ ತಂದಂತ ಪಾನೀಯವನ್ನ ಕೊಡ್ತಾ ಇದ್ದಾರೆ. ನೋಡ್ರಿ, ಎಲ್ಲಿ ಆರೋಗ್ಯವನ್ನ ಹಾಳು ಮಾಡ್ಕೋತಿದೀವಿ ನಾವು, ಎಲ್ಲಿ ಆರೋಗ್ಯವಾದ ಸಂಸ್ಕಾರವನ್ನ ಕಳ್ಕೊತಾ ಇದ್ದೀವಿ ಅಂದ್ರೆ ಇಲ್ಲಿ ನಾವು ಕಳ್ಕೊತಾ ಇದ್ದೀವಿ. ಆ ಒಂದು ಸಂಸ್ಕಾರ ಕಳ್ಕೊಂತಾ ಇರ್ತಕ್ಕಂಥ ಸಂಸ್ಕಾರವನ್ನ ಇವತ್ತಿನ ದಿವಸ ಈ ಯೋಗ ಶಿಕ್ಷಣದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ಇದನ್ನ ನೀವು ಮುಂದುವರಿಸ್ಕೊಂಡು ಹೋಗೋದು ಬೇಕು. ಈ ಶಿಕ್ಷಣ ಮುಗಿದ ಕೂಡಲೇ ಮನೆಗೆ ಹೋಗಿ ಮತ್ತೆ ಅದೇ ಅಂಕಲ್, ಅದೇ ಆಂಟಿ, ಅದೇ ಮೊಬೈಲ್ ಬೇಡ. ಮನೆಗೆ ಹೋದ್ಮೇಲೆ ನೀವೆಲ್ಲರೂ ಸಹ ಯಾರನ್ನ ಯಾವ ಭಾಷೆನಲ್ಲಿ ಸಂಬೋಧನೆ ಮಾಡ್ಬೇಕು, ಯಾರನ್ನ ಯಾವ ತರಹ ಕರಿಬೇಕು ಅನ್ನೋದ್ರ ಮೇಲೆ ನಿಗಾ ಬರ್ಬೇಕು. ಗೌರವ ಕೊಡ್ಬೇಕು. ದೊಡ್ಡವರು ಚಿಕ್ಕವರು ಅನ್ನೋ ಗೌರವನೇ ಇಲ್ದಾಗ ಆಗಿದೆ. ಎಲ್ರಿಗೂ ಏನೋ ಒಂದು ತರಹ ನಿರಾಸ ಭಾವ, ಯಾರ ಜೊತೆನಲ್ಲೂ ಸಹ ನೀವು ಅಚ್ಚುಕಟ್ಟಾಗಿ ಮಾತಾಡೋದಿಲ್ಲ, ಯಾರ ಜೊತೆನಲ್ಲೂ ಹೊಂದಾಣಿಕೆ ಇರೋದಿಲ್ಲ. ಹೋದ್ರಿ ಪುಸ್ತಕ ಎಸ್ತ್ರಿ ಸಾಕಾಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ಮೇಡಮ್ ಹೇಳಿದಾಗೆ ಹೊರ್ಲಾರದ ಹೊರೆಯನ್ನ ಹೊತ್ಕೊಂಡ್ ಬಂದಿರ್ತೀರಾ, ಅಲ್ಲೆಸಿತೀವಿ ಎಲ್ಲೋ ಹೋಗಿ ಒಂದ್ ಕಡೆ ಕೂತ್ಕೋತೀರಾ. ಅದು ಆಗ್ಬಾರ್ದು. ನಾವ್ ತಾಯಿಗೂ ಅಷ್ಟೇ ಆಗಿದೆ. ಇಲ್ಲಿ ಬರೀ ಮಕ್ಕಳಿಗೆ ತಿಳಿಸೋದಲ್ಲ, ತಾಯಿಗೂ ಅಷ್ಟೇ ಆಗಿದೆ. ತಾಯಿ ಜವಾಬ್ದಾರಿ ಮಕ್ಳು ಏನ್ ಮಾಡ್ತಾ ಇದಾರೆ ಅಂತಂದೇಳಿ ತಾಯಿ ನೋಡ್ತಾ ಇಲ್ಲ. ತಾಯಿ ಮಾಡ್ತಕ್ಕಂಥದ್ದೇನು, ಯಾವ್ದೋ ಒಂದ್ ಟಿವಿ ಹಾಕೊಂಡ್ಬಿಟ್ಟು ಯಾವ್ದೋ ಒಂದ್ ಧಾರಾವಾಹಿ ನೋಡ್ಕೊಂತ ಕೂತಿದ್ದಾರೆ ಅಂದ್ರೆ ಮಕ್ಳು ಏನ್ ಮಾಡ್ತಾವ್ರೆ ಅಂತ ಗಮನನೇ ಇರಲ್ಲ ತಾಯಿಗಳಿಗೆ. ಇದನ್ನು ತಾಯಂದಿರು ಸಹ ಈ ಸಂಸ್ಕಾರವನ್ನ ಕಲಿಬೇಕಾಗಿದೆ, ಮಕ್ಕಳ ಕಡೆ ಜವಾಬ್ದಾರಿ ವಹಿಸ್ಕೋಬೇಕಾಗಿದೆ. ಇವೆರಡನ್ನೂ ಮಾಡೋದ್ರಿಂದ ನಿಜವಾದ ಸತ್ಯುತವಾದ ಸಮಾಜವನ್ನ ನಾವು ಕಟ್ಟಲಿಕ್ಕೆ ಸಾಧ್ಯ ಉಂಟು. ಆ ತರಹ ಮಾಡ್ಲಿಕ್ಕೆ ನೀವೆಲ್ಲರೂ ಸಹ, ನೀವೆಲ್ಲ ಮಕ್ಕಳು ಸಹ ಈ ಸಂಸ್ಕಾರ ಮತ್ತೆ ಮಾತೃಭೋಜನದ ಮಹತ್ವದ ಜೊತೆಯಲ್ಲಿ ಬೆಳೆದು ಇದನ್ನೆಲ್ಲವನ್ನು ನೀವೆಲ್ಲರೂ ಅರ್ಥೈಸ್ಕೊಂಡು ಮುಂದೆ ಇದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳ್ತಾ, ನನಗೆ ನಿಮ್ಮ ಜೊತೆನಲ್ಲಿ ಬಂದು ಇಂಥ ಸುಂದರ ಸಮಾರಂಭದಲ್ಲಿ ನಿಮ್ಮ ಜೊತೆ ಮಾತಾಡ.